Appu news Kannada ವಾಹಿನಿಗೆ ಸ್ವಾಗತ. ನಾನು ಎಲ್ ಎನ್ ಸೂರ್ಯವಂಶಿ, ವರದಿಗಾರ, ಬೆಳಗಾವಿ. ಬೆಳಗಾವಿ ತಾಲೂಕಿನ ಪನಗುದ್ದಿ ಗ್ರಾಮದಲ್ಲಿ ಆ, ಸ್ನೇಹ ಸಿದ್ದಪ್ಪ ಪೂಜಾರಿ ಆರುನೂರ ಇಪ್ಪತ್ತೈದರ ಇಪ್ಪತ್ತೈದರ ಪೈಕಿ ಆರುನೂರ ಇಪ್ಪತ್ತ್ಮೂರು ಅಂಕ ಪಡೆದ ವಿದ್ಯಾರ್ಥಿನಿ ಸ್ನೇಹ ನಮ್ಮ ವಾಹಿನಿ ಜೊತೆ ಒಂದೆರಡು ಮಾತುಗಳನ್ನು ಮಾತಾಡ್ತಾರೋ, ಅವ್ರದ್ದು ಅನಿಸಿಕೆ ಏನೈತಿ ಕೇಳೋಣ ಬನ್ನಿರಿ. ಸ್ನೇಹ, ನೀನು ಒಂದು ರಾಜ್ಯಕ್ಕೆ ಪ್ರಥಮ ಮೂರನೇ ಸ್ಥಾನ ತೊಗೊಂಡು, ನಿನಗೆ ನಮ್ಮ ವಾಹಿನಿ ಜೊತೆ ಒಂದೆರಡು ಮಾತು ಮಾತಾಡಬೇಕು. ನಿನಗೆ ಏನು ಅನ್ನಿಸ್ತಾ ಇದೆ ಮತ್ತು ಖುಷಿ ಹೆಂಗೆ ಖುಷಿ ಪಡ್ತಾ ಇದೆ? ಒಂದೆರಡು ಮಾತು ನಮ್ಮ ವಾಹಿನಿ ಜೊತೆ ಮಾತಾಡು.
ಭಾಳ ಖುಷಿ ಆಗತೈತ್ರಿ. ನಮ್ಮ ಊರಾಗ ಇನ್ನೂ ತನಕ ಯಾರು ಮಾಡಿರಕ್ಕಿಲ್ಲ, ನಾವು ಮಾಡಿದ್ದು ಅಂತ ನಮ್ಮ ಪೇರೆಂಟ್ಸ್ಗೆಲ್ಲ ಭಾಳ ಹೆಮ್ಮೆ ಐತ್ರಿ. ನಮ್ಮ ಊರಾಗೂ ಎಲ್ಲ ಭಾಳ ಚಲೋ ಹೆಮ್ಮೆ ಆಗೈತ್ರಿ. ಮತ್ತು ನಮ್ಮ ಸ್ಕೂಲ್ದವರು ಎಲ್ಲ ಇದಕ್ಕೆ ಭಾಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಎಲ್ಲರೂ ಚಲೋ ಟೀಚ್ ಮಾಡಿದಾರು. ಅವ್ರಿಗೆಲ್ಲ thanks ಅಂತ ಹೇಳ್ತೆ.
ಮತ್ತು ನಮ್ಮ ವಾಹಿನಿ ಜೊತೆ ಅವರು ಪಾಲಕರಾದ ಸಿದ್ದಪ್ಪ ಪೂಜಾರಿ ಅವರು ಏನು ಹೇಳ್ತಾರೋ ಅವ್ರನ್ನೂ ಕೂಡ ಕೇಳೋಣ ಬನ್ನಿರಿ. ಸರ್, ನೀವೇನು ಹೇಳಕ್ಕೆ ಬಯಸ್ತೀರಿ?
ನಾವು ನಮ್ಮ ಮಗಳ ಸಲುವಾಗಿ ರೀ ಇದೊಂದು ಚಲೋ ಒಂದು ಸಾಧನೆ ಮಾಡತ್ರಿ. ನಮಗೂ ಒಂದು ಖುಷಿ ಆಗತೈತಿ ರೀ. ನಮ್ಗಾತು, ನಮ್ಮ ಊರ ಜನಕ್ಕಾತು ರೀ, ಗ್ರಾಮಸ್ಥರಿಗೆ ಆತು, ನಮ್ಮ ಮುಖ್ಯೋಪಾಧ್ಯಾಯರಾತು, ಕಲಿಸಿದಂಥ ಶಿಕ್ಷಕರಿಗೆ ಆತು, ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀವಿ. ಇನ್ನು ಮುಂದೆ ಹಿಂಗೆ ಬರಲಿ ಅಂತೇಳಿ, ಇದಕ್ಕೂ ಮತ್ತೆ ಹೆಚ್ಚಿನ ಪ್ರೋತ್ಸಾಹ ಮಾಡಲಿ ಅಂತೇಳಿ ನಾವು ಎಲ್ಲರಿಗೂ ಬೇಡಿ ದೇವರಲ್ಲಿ ಬೇಡಿಕೊಳ್ತೀವಿ ರೀ.
ಸ್ನೇಹ ಅವರ ತಾಯಿ ಕೂಡ ಒಂದೆರಡು ಮಾತು ಮಾತಾಡ್ತಾರೋ, ಅವ್ರನ್ನೂ ಕೂಡ ಕೇಳೋಣ ರೀ. ಅಮ್ಮ, ನಿಮ್ಮ ಮಗಳು ಒಂದು ರಾಜ್ಯಕ್ಕೆ ಪ್ರಥಮ ಮೂರನೇ ಸ್ಥಾನ ಪಡೆದಳು, ಅದಕ್ಕೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಮಗಳು ಕಲೀಲಿ ಅನ್ನೋದು ಆಸೆ ಐತ್ರಿ. ಅವರು ಮೂರನೇ ಸ್ಥಾನ ಪಡೆದಾರಂತ ಖುಷಿನೂ ಆಗಾಕತ್ತೈತ್ರಿ. ಇನ್ನೊಂದೆರಡು ಅವನು ಮಾರ್ಕ್ಸ್ ತೊಗೊನ ಒಂದನೇ ಸ್ಥಾನ ಪಡಿಬೇಕು ಅನ್ನೋದು ನಮಗೂ ಭಾಳ ಖುಷಿ ಐತ್ರಿ, ಭಾಳ ಹೆಮ್ಮೆ ಇತ್ತು. ಆದ್ರೆ ಅದೇನು ಮಿಸ್ ಆಗೈತಿ ಗೊತ್ತಿಲ್ಲ ರೀ. ಒಳ್ಳೇದಾಗಲಿ ರೀ.
ಯಮಕನಮರಡಿ ಮತಕ್ಷೇತ್ರದ ಹುದಲಿ ಜಡ್ಪಿಯಲ್ಲಿ ಪನಗುದ್ದಿ ಗ್ರಾಮದಲ್ಲಿ ಇದೊಂದು ಹೆಮ್ಮೆಯ ವಿಷಯ, ಇದೊಂದು ದೊಡ್ಡ ಹೆಮ್ಮೆಯ ವಿಷಯ ಆಗೈತಿ. ಈ ಸ್ನೇಹ ಎಂಬ ವಿದ್ಯಾರ್ಥಿನಿ ಅತಿ ಗುಡದೇರಿ ಭಾಗದಲ್ಲಿ ಒಂದು ಪ್ರಥಮ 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 ಒಂದು ನಮ್ಮ ಗುಡದೇರಿ ಭಾಗಕ್ಕೊಂದು ಹೆಸರು ತಂದಳು. ಆಕೆಗೆ ಕೂಡ ನಾವು ನಮ್ಮ ಅಪ್ಪು ನ್ಯೂಸ್ ವಾಹಿನಿಯ ಪರವಾಗಿ ನಾವು ಕೂಡ ಆಕೆಗೆ ಧನ್ಯವಾದ ಹೇಳ್ತೇನೆ.